ಆರಾಮಿಗಿದ್ದೀರಾ ಅನ್ಕೋತೀನಿ ಸ್ನೇಹಿತರೆ. ನಾನು ನಿಮ್ಮ ರಫೀಕ್ ಸೌದಾಗರ್, Nursing Views ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ಒಂದು ಲೈವ್ ಬಂದು ಏನೋ ಒಂದು ಡಿಸ್ಕಸ್ ಮಾಡೋಣ ಅಂತ ಹೇಳ್ಬಿಟ್ಟು ನಿಮ್ಮೊಂದಿಗೆ ಸೇರ್ತಾ ಇದ್ದೀನಿ, ಲೈವ್ ಬರ್ತಾ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ಯಾರೇ ಈ ಒಂದು ಯೂಟ್ಯೂಬ್ ಅಲ್ಲಿ ಇದ್ದೀರಾ, ನೋಡ್ತಾ ಇದ್ದೀರಾ, ನಿಮಗೆ ನೋಟಿಫಿಕೇಶನ್ ಬಂದಿದೆ ಅಂತಂದರೆ ಈ ಒಂದು ವಿಡಿಯೋ ನೋಡಿ ಸ್ನೇಹಿತರೆ. ಏನು ಇವತ್ತು ಲೈಫ್ ಬಂದಿದ್ದೀನಿ ಅಂತಂದರೆ ಸುಮಾರು ದಿವಸಗಳಾಗಿದ್ದವು. ಜನರಲಿ ನಾನು ಲೈಫ್ ಬರಲ್ಲ, ಕಾರಣ ಈ ಒಂದು ಡ್ಯೂಟಿ ಸ್ಕೆಡ್ಯೂಲ್ ಇದೆ, ಆಮೇಲೆ ಟೈಮ್ ಅಷ್ಟೇನು ಸಿಗಲ್ಲ, ಕೆಲವೊಂದು ರುಟೀನ್ ವರ್ಕ್ ಮಾಡ್ತಾ ಇರ್ತೀನಿ, ಮನೆಗೆಲಸ, ಮಕ್ಕಳನ್ನು ನೋಡಿಕೊಳ್ಳೋದು, ಅದಲ್ಲದೆ ನಮ್ಮ ಎಸ್ we can foundation ಅಂತ ಹೇಳಿಬಿಟ್ಟು ಹಸಿದವರಿಗೆ ಅನ್ನ ಅಂತ ಹೇಳಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಸುಮಾರು ಆರು ವರ್ಷಗಳಿಂದ. ಸೊ ಏನೋ ಒಂದು ಕಾರ್ಯಕ್ರಮಗಳಲ್ಲಿ ಬ್ಯುಸಿ ಇದ್ದುದರಿಂದ, ಆಮೇಲೆ ನಮ್ಮ ಡ್ಯೂಟಿ ಸ್ಕೆಡ್ಯೂಲ್ ಕೂಡ ಇರುವುದರಿಂದ ಅಷ್ಟೇನು ಸಲ ನಾನು ಲೈಫ್ ಬರಲ್ಲ ಸ್ನೇಹಿತರೆ. ಆದರೆ ಇವತ್ತು ಅಂದ್ಕಂಡೆ ಲೈಫ್ ಬರೋಣ, ನಿಮ್ಮೊಂದಿಗೆ ಮಾತಾಡೋಣ ಅಂತ ಹೇಳಿಬಿಟ್ಟು ಬರ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ವಿಚಾರ ಏನು ಅಂತಂದರೆ, ಒಂದು ಎರಡು ವರ್ಷದ ಕೆಳಗಡೆ ನಾವು ಮಾನ್ಯ ಕರ್ನಾಟಕದ ರಾಜ್ಯಪಾಲರ ಜೊತೆ ಭೇಟಿಯಾಗಿದ್ವಿ. ನಿಮಗೆಲ್ರಿಗೂ ತಿಳಿದಿರಬಹುದು ಅಥವಾ ಎಲ್ಲಾದರೂ ಸೋಷಿಯಲ್ ಮೀಡಿಯಾದಲ್ಲಿ, ನ್ಯೂಸ್ ಪೇಪರ್ಗಳಲ್ಲಿ ನೋಡಿರಬಹುದು. Mister Ewang Nilgi sir, ex M L A ಅವರು ಫ್ಲೋರೆನ್ಸ್ ನೈಟಿಂಗಲ್ ಅವಾರ್ಡ್ನ ಸೆವೆನ್ ಇಯರ್ ಕಾರ್ಯಕ್ರಮವನ್ನು ರಾಜ್ಯಪಾಲರ ಕಚೇರಿಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು ಸ್ನೇಹಿತರೆ. ಸೊ ನಾನು ಅದರ ಒಂದು ಪಾರ್ಟ್ ಆಗಿದ್ದೆ, ಅಲ್ಲಿ ಭೇಟಿಯಾಗಿದ್ವಿ. ಸುಮಾರು ನಮ್ಮ ಕರ್ನಾಟಕ ರಾಜ್ಯದ ಶುಶ್ರೂಷಾಧಿಕಾರಿಗಳು, ಆಮೇಲೆ school of nursing, college of nursing ಪ್ರಿನ್ಸಿಪಲ್ಸ್ಗಳು, ಸ್ಕಾಲರ್ಸ್ಗಳು, ನರ್ಸಿಂಗ್ ಫ್ರೆಟರ್ನಿಟಿಯಲ್ಲಿ ಚಿಂತನೆ ಮಂಥನೆ ಮಾಡುವಂತಹ ಹತ್ತು ಹಲವಾರು ಜನರು ಈ ಒಂದು ಕಾರ್ಯಕ್ರಮಕ್ಕೆ ಸೇರಿದರು ಸ್ನೇಹಿತರೆ. ಅದು ನಿಮಗೆ ತಿಳಿದಿರುವ ವಿಚಾರ. ಅದರಲ್ಲಿ ನಾನು ಕೂಡ ಒಬ್ಬ ಚಿಕ್ಕ ವ್ಯಕ್ತಿ ಆ ಒಂದು ಸೆವೆನ್ ಇಯರ್ ಕಾರ್ಯಕ್ರಮದಲ್ಲಿ ಸೇರಿಕೊಂಡಿದ್ದೆ. ಸೊ ಮಾನ್ಯ ರಾಜ್ಯಪಾಲರು ಫಂಕ್ಷನ್ಗೆ ಆನ್ ಟೈಮ್ ಬಂದರು, ಆ್ಯಸ್ ಪರ್ the protocol ಬಂದುಬಿಟ್ಟು ಒಂದು ಫಂಕ್ಷನ್ ಸುಸ್ಥಿತವಾಗಿ ನಡೆದಿತ್ತು ಸ್ನೇಹಿತರೆ. ಆಮೇಲೆ ನರ್ಸಿಂಗ್ ಏಳಿಗೆಗಾಗಿ ನರ್ಸ್ ಯಾವ ರೀತಿ ಅಂತ ಹೇಳಿಬಿಟ್ಟು ಕೆಲವೊಂದು ಮಾತುಗಳನ್ನು ಹೇಳಿದ್ರಿ ಸ್ನೇಹಿತರೆ. ಸೊ ಅದರಲ್ಲಿ ಕ್ವಶನ್ ಆನ್ಸರ್ ಸೆಷನ್ ನಡೀತಾ ಇತ್ತು. ಬಟ್ ನಾನು ಒಂದು ಲೆಟ್ರ್, ರಿಕ್ವೆಸ್ಟ್ ಲೆಟ್ರನ್ನು ತಗೊಂಡು ಹೋಗಿದ್ದೆ.
ಆ ರಿಕ್ವೆಸ್ಟ್ ಲೆಟ್ರನ್ನು ನಾನು ಕೊಡಲಿಕ್ಕೆ ನಾನು ಹ್ಯಾಂಡ್ ರೈಸ್ ಮಾಡಿದಾಗ ಯಾರಾದರೂ ರಿಕ್ವೆಸ್ಟ್ ಲೆಟ್ರ್ ಬರ್ಕೊಂಡು ಬಂದಿದ್ದರೆ ಮಾತ್ರ ಈ ಮಾನ್ಯ ರಾಜ್ಯಪಾಲರ ಹತ್ರ ಹೇಳಬಹುದು ಎನ್ನುವಂಥ ಮಾತನ್ನು ಹೇಳಿದರು ಸ್ನೇಹಿತರೆ. ಸೊ ಅದನ್ನು ಅರಿತುಕೊಂಡು ಮಾನ್ಯ ರಾಜ್ಯಪಾಲರು ಕೈ ರೇಸ್ ಮಾಡಿದಾಗ "Yes, please come in a dais" ಅಂತಂದರು. ಸೊ ಆ ಒಂದು ರಿಕ್ವೆಸ್ಟ್ ಲೆಟರ್ ನಾನು ಕೊಟ್ಟಿದ್ದೆ. ಆ ಒಂದು ರಿಕ್ವೆಸ್ಟ್ ಲೆಟ್ರಲ್ಲಿ ಏನಿತ್ತು ಅಂತಂದರೆ, ಆಲ್ಮೋಸ್ಟ್ ನನ್ನ ಫ್ರೆಂಡ್ಸ್ ಯಾರಿದ್ದಾರೆ, ನನ್ನ ಜೊತೆಯಲ್ಲಿ ಯಾರಿರ್ತಾರೆ, ಅವರಿಗೆ ಗೊತ್ತೇ ಇರುತ್ತೆ. ಅಥವಾ ಅಲ್ಲಿ ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿದಾಗ ಸುಮಾರು ಜನ ಅದನ್ನು ಅಪ್ರಿಷಿಯೇಟ್ ಕೂಡ ಮಾಡಿದರು ಸ್ನೇಹಿತರೆ. ಸೊ ಅದರಲ್ಲಿ ಮೂರು ಪಾಯಿಂಟ್ಸ್ ಇದ್ದವು. ಆ ಮೂರು ಪಾಯಿಂಟ್ಸ್ಗಳು ಏನು ಅಂತಂದರೆ ನಿಮ್ಮೊಂದಿಗೆ ಇವತ್ತು ಚರ್ಚೆ ಮಾಡಲಿಕ್ಕೆ ನಾನು ಬಂದಿದ್ದೀನಿ ಸ್ನೇಹಿತರೆ. ನಿಮಗೇನಾದರೂ ಇದು ಸರಿ ಅನಿಸಿದರೆ ದಯವಿಟ್ಟು ಇದನ್ನು ಮುಂದುವರಿಸಿ. ಸೊ ನಮ್ಮ ನರ್ಸಸ್ಗಳಿಗೆ ಈ ಒಂದು ಲಾಭ ಸಿಗುವವರೆಗೆ ನಾವು ಇದರ ಒಂದು ಪ್ರಯತ್ನ ಮಾಡೋಣ ಸ್ನೇಹಿತರೆ. ಏನಿದ್ದು ಆ ಮಾನ್ಯ ರಾಜ್ಯಪಾಲರಿಗೆ ನಾನು ಕೊಟ್ಟಂತಹ ಲೆಟ್ರಲ್ಲಿ ಏನು ಬರೆದಿತ್ತು, ಆಮೇಲೆ ಏನು ರಿಕ್ವೆಸ್ಟ್ ಇತ್ತು ಅಂತಂದರೆ, ನನ್ನ ಪರ್ಸ್ನಲ್ ಆಗಿ ನನಗೆ ಏಳಿಗೆ ಆಗಬೇಕು ಅಥವಾ ನನ್ನ ಕರಿಯರ್ ಬಿಲ್ಡ್ ಆಗಬೇಕು ಅನ್ನುವಂಥ ಮಾತನ್ನು ನಾನು ಬರೆದಿರಲಿಲ್ಲ. ನಮ್ಮ ರಾಜ್ಯದ ನರ್ಸಸ್ಗಳು ಯಾವ ರೀತಿ ಏಳಿಗೆ ಆಗಬೇಕು ಎನ್ನುವುದರ ಒಂದು ಸಿಂಪಲ್ ಮೂರು ಪಾಯಿಂಟ್ಸ್ಗಳಿದ್ದವು ಸ್ನೇಹಿತರೆ. ಫಸ್ಟ್ ಪಾಯಿಂಟ್ ಬಂದು ಏನು ಅಂತಂದರೆ ನರ್ಸಿಂಗ್ ಡೈರೆಕ್ಟೊರೇಟ್. ಹೌದು ಸ್ನೇಹಿತರೆ, ನರ್ಸಿಂಗ್ ಡೈರೆಕ್ಟರೇಟ್. ಸುಮಾರು ದಿನಗಳಿಂದ ಈ ಒಂದು ನರ್ಸಿಂಗ್ ಡೈರೆಕ್ಟರೇಟ್ ಬಗ್ಗೆ ಹಲವಾರು ಜನ ಚರ್ಚೆ ಮಾಡ್ತಾರೆ ಸ್ನೇಹಿತರೆ. ಹೌದು, ನಮಗೆ ನರ್ಸಿಂಗ್ ಡೈರೆಕ್ಟರೇಟ್ ಬೇಕು. ನಾವು ಆ ಒಂದು ನರ್ಸಿಂಗ್ ಡೈರೆಕ್ಟರೇಟ್ ಯಾವ ರೀತಿ ವೆಸ್ಟ್ ಬೆಂಗಾಲಲ್ಲಿ ನರ್ಸಿಂಗ್ ಡೈರೆಕ್ಟರೇಟ್ ಇದೆ, ಪ್ರತಿಯೊಂದು ಕ್ಯಾಡರ್ ಅಂತಂದರೆ ನರ್ಸಿಂಗ್ ಕ್ಯಾಡರು ಡೈರೆಕ್ಟರೇಟ್ ಅಂಡರ್ ಬರಬೇಕು ಅನ್ನುವಂಥದ್ದು. ನಿಮಗೆ ಗೊತ್ತಿರುವ ಹಾಗೆ ನಮ್ಮ ಶುಶ್ರೂಷಾಧಿಕಾರಿ, ಕರ್ನಾಟಕ ರಾಜ್ಯ ಶುಶ್ರೂಷಾಧಿಕಾರಿಗಳ ಸಂಘದ ಅಧ್ಯಕ್ಷರಿದ್ದಾರೆ ಶ್ರೀಮತಿ ಡಾಕ್ಟರ್ ವಿಜಯಮ್ಮ ಮೇಡಮ್ ಕೂಡ ತುಂಬ ಕಷ್ಟಪಟ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ, ಏನು ಅಂತಂದರೆ ನರ್ಸಿಂಗ್ ಡೈರೆಕ್ಟರೇಟ್ ಬಗ್ಗೆ. ಸೊ ಈ ಒಂದು ರಿಕ್ವೆಸ್ಟ್ ನನ್ನ ಲೆಟ್ರಲ್ಲಿ ಇತ್ತು ಸ್ನೇಹಿತರೆ. ಅದಲ್ಲದೆ ನೆಕ್ಸ್ಟ್ ಬಂದು ನರ್ಸಿಂಗ್ ಯೂನಿವರ್ಸಿಟಿ. ನಮ್ಮ ನರ್ಸಿಂಗ್ ಯೂನಿವರ್ಸಿಟಿ, ಆ ಯೂನಿವರ್ಸಿಟಿ ಯಾಕೆ ನಾನು ಅಲ್ಲಿ ಮೆನ್ಷನ್ ಮಾಡಿದ್ದೆ ಅಂತಂದರೆ, ವಿಶ್ವವಿದ್ಯಾಲಯ ಆಗಬೇಕು, ನಮ್ಮ ನರ್ಸಸ್ಗಳು ಅಲ್ಲಿ ಸ್ಕಾಲರ್ ಆಗಬೇಕು, ನಮ್ಮ ನರ್ಸಸ್ಗಳು ಕುಲಪತಿಗಳಾಗಬೇಕು, ನಮ್ಮ ನರ್ಸಸ್ಗಳು ಪ್ರೊಫೆಸರ್ ಆಗಬೇಕು, ಪಿ ಹೆಚ್ ಡಿ ಕಂಪ್ಲೀಟ್ ಮಾಡಬೇಕು, ಅಲ್ಲಿರುವವರೆಲ್ಲರೂ ನರ್ಸಸ್ ಇರಬೇಕು. ಸುಮಾರು ಕರ್ನಾಟಕ ರಾಜ್ಯದಲ್ಲಿರುವಂತಹ ನರ್ಸಿಂಗ್ ಸ್ಕೂಲ್ಸು, ಕಾಲೇಜ್ಗಳು ಒಂದು ಯೂನಿಫಾರ್ಮಿಟಿಯಲ್ಲಿ ನರ್ಸಿಂಗ್ ಯೂನಿವರ್ಸಿಟಿ ಬರಬೇಕು ಎನ್ನುವಂಥ ಒಂದು ಆಸೆ ಇತ್ತು ಸ್ನೇಹಿತರೆ. ಅದಕ್ಕೋಸ್ಕರ ನಾನು ಈ ಒಂದು ಎರಡನೇ ಪಾಯಿಂಟು ನರ್ಸಿಂಗ್ ಯೂನಿವರ್ಸಿಟಿ ಕೂಡ ಬೇಕೆನ್ನುವಂಥ ಮಾತನ್ನು ಮಾನ್ಯ ರಾಜ್ಯಪಾಲರ ಕೈಯಲ್ಲಿ ಕೊಟ್ಟಿದಾಗ ಅವರು ಓದಿ ಹೇಳಿದರು, ಏನು ಅಂತಂದರೆ, ನರ್ಸಿಂಗ್ ಡೈರೆಕ್ಟರೇಟ್ ಇದರ ಬಗ್ಗೆ ನಾನು ಮಾನ್ಯ ಆರೋಗ್ಯ ಸಚಿವರ ಜೊತೆ, ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡ್ತೀನಿ, ಆಮೇಲೆ ನಿಮ್ಮ ಲೆಟ್ರನ್ನು ಫಾರ್ವರ್ಡ್ ಮಾಡ್ತೀನಿ, ನೀವು ಕೂಡ ಒಂದು ಲೆಟರ್ ಫಾರ್ವರ್ಡ್ ಮಾಡಿ ಅಂತ ಹೇಳಿದ್ರು ಸ್ನೇಹಿತರೆ ಮಾನ್ಯ ರಾಜ್ಯಪಾಲ. ಹಾಯ್ ಸ್ನೇಹಿತರೆ, ಏನೋ ಕಾರಣಾಂತರಗಳಿಂದ ಇದು ಒಂದು ಎಲೆಕ್ಟ್ರಿಸಿಟಿ ಕಟ್ಟಾಯಿತು. ಅದಕ್ಕೆ ಮತ್ತೆ ನಾನು ಪುನಃ ನೆಟ್ ಆನ್ ಮಾಡಿ ಮಾತಾಡ್ ಮಾತಾಡ್ತಾ ಇದ್ದೀನಿ. ಮುಂಚೆ ವೈಫೈಲಿತ್ತು. ಎನಿವೇಸ್, ಸೊ ನರ್ಸಿಂಗ್ ಯೂನಿವರ್ಸಿಟಿ ಬಗ್ಗೆ ಕೂಡ ನಾನು ಚರ್ಚೆ ಮಾಡಿದ್ದೆ ಸ್ನೇಹಿತರೆ. ಅಲ್ಲಿ ಪಾಯಿಂಟ್ ಬ ಬರೆದು ಈ ನರ್ಸಿಂಗ್ ಯೂನಿವರ್ಸಿಟಿ ಮಹತ್ವವಾದದ್ದು. ನಮ್ಮ ಭಾರತ ದೇಶದಲ್ಲಿ ಪರ್ಟಿಕ್ಯುಲರ್ಲಿ ನರ್ಸಿಂಗ್ ಯೂನಿವರ್ಸಿಟಿ ಎಲ್ಲೂ ಇಲ್ಲ, ಎಲ್ಲೂ ಇಲ್ಲ. ಬಟ್ ನೀವ್ಯಾಕೆ ನರ್ಸಿಂಗ್ ಯೂನಿವರ್ಸಿಟಿಯನ್ನು ಕೇಳ್ತಾ ಇದ್ದೀರಾ ಅಂತ ಹೇಳಿಬಿಟ್ಟು ಕ್ವಶನ್ ಬಂದಾಗ ನಾನು ಏನು ಹೇಳಿದ್ದೆ ಅಂತಂದರೆ, ನಮ್ಮ ಈ ಹಾಸ್ಪಿಟಲ್ ಸೆಟಪ್ ಆಗಲಿ ಅಥವಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಕಾರ್ಯನಿರತರಾದಂತಹ ವೈದ್ಯಾಧಿಕಾರಿಗಳಾಗಲಿ, ಶುಶ್ರೂಷಾಧಿಕಾರಿಗಳಾಗಲಿ, ಯಾವುದೇ ಸ್ಟ್ರೀಮ್ ತಗೊಳ್ಳಿ ಸ್ನೇಹಿತರೆ, ಪ್ರತಿಯೊಬ್ಬರು ತಮ್ಮ ಭಾಷಣದಲ್ಲಿ ಹೇಳೋದು ಏನು ಅಂತಂದರೆ, nursing is a backbone, nursing is a backbone of any hospitals ಎನ್ನುವಂಥ ಮಾತನ್ನು ಹೇಳ್ತಾರೆ ಸ್ನೇಹಿತರೆ. ಬಟ್ ಅವರಿಗೆ ಬೇಕಾದಂತಹ ಸವಲತ್ತುಗಳು, ಅವರಿಗೆ ಬೇಕಾದಂತಹ ಒಂದು ಮಾಡರ್ನ್ ಟೆಕ್ನಿಕ್ಕು ಅಥವಾ ರಿಸರ್ಚ್ ವರ್ಕು ಅವರಿಗೆ ಸ್ಪೆಸಿಫಿಕೇಶನ್ ಇಲ್ಲ ಸ್ನೇಹಿತರೆ. ನೀವು ಒಂದು ಇಂಜಿನಿಯರಿಂಗ್ ತಗೊಳ್ಳಿ, ಸುಮಾರು ಯೂನಿವರ್ಸಿಟೀಸ್ಗಳಿದ್ದಾವೆ. ಆರ್ಟ್ಸ್ ತಗೊಳ್ಳಿ, ಸುಮಾರು ಯೂನಿವರ್ಸಿಟೀಸ್ಗಳಿದ್ದಾವೆ. ನಮಗೆ R G H S, Rajiv Gandhi University of Health Science Bengaluru ಇದೆ. ಅದರಲ್ಲಿ ಇರುವಂತಹ ನರ್ಸಿಂಗ್ ಕಾಲೇಜ್ಗಳ ಸಂಖ್ಯೆ ಹೆಚ್ಚಿದೆ ಸ್ನೇಹಿತರೆ. ಎಂ ಬಿ ಬಿ ಎಸ್ ಕಾಲೇಜ್ಗಳ ಸಂಖ್ಯೆ ಆಗಲಿ, ಫಿಸಿಯೋಥೆರಪಿಸ್ಟ್ ಕಾಲೇಜ್ಗಳ ಸಂಖ್ಯೆ, ಬಿ ಎಂ ಎಸ್ ಕಾಲೇಜ್ಗಳ ಸಂಖ್ಯೆ ಅಷ್ಟಿಲ್ಲ. ಆದರೂ ಇತ್ತೀಚೆಗೆ ಸೆನೆಟ್ ಮೆಂಬರ್ಸ್ ಬರ್ತಾ ಇದ್ದಾರೆ. ಇದು ಎರಡನೇ term, last time one term ಮುಗ್ದಿತ್ತು. Recently election ಆಗಿ ಸೆನೆಟ್ ಮೆಂಬರ್ ಆಗಿ ನಮ್ಮ ನರ್ಸಿಂಗ್ ಕ್ಯಾಡರ್ದವರು ಬರ್ತಾ ಇದ್ದಾರೆ ಸ್ನೇಹಿತರೆ. So why can't we have a nursing university for a nurses ಎನ್ನುವಂಥ ಅಡಿಯಲ್ಲಿ ನಾನು ಸ್ವಲ್ಪ ರಿಸರ್ಚ್ ಮಾಡಿ ಇದು ಆಗಬಹುದು, ಪ್ಲ್ಯಾಟ್ಫಾರ್ಮ್ ಎಲ್ಲಿ, ಯಾರ ಜೊತೆ ನಾನು ಮಾತಾಡಬೇಕು, ಯಾರಿಗೆ ಈ ಒಂದು ನನ್ನ ರಿಕ್ವೆಸ್ಟ್ ಮುಟ್ಟಿಸಬೇಕು ಅಂತ ನೋಡ್ತಾ ಇದ್ದಾಗ ಮಿಸ್ಟರ್ ಇವಾಂಗ್ ನಿಗ್ಲಿ ಸರ್ ಅವರು, ಅಂದರೆ ಎಕ್ಸ್ ಎಮ್ ಎಲ್ ಎ ಇದ್ದಾರೆ, ಫ್ಲೋರೆನ್ಸ್ ನೈಟಿಂಗಲ್ ಅವಾರ್ಡ್ ಕಮಿಟಿಯ ಅಧ್ಯಕ್ಷರಿದ್ದಾರೆ. ಅವರು ಸುವಿನಿಯರ್ ಅನ್ನು ಬಿಡುಗಡೆ ಮಾಡ್ತಾ ಇದ್ರು. ಒಂದು ಬುಕ್ ಅನ್ನು ಬಿಡುಗಡೆ ಮಾಡುವ ಸಂದರ್ಭದಲ್ಲಿ ರಾಜ್ ಮಾನ್ಯ ರಾಜ್ಯಪಾಲರ ಅಧಿಕೃತ ನಿವಾಸದಲ್ಲಿ ಬಿಡುಗಡೆ ಮಾಡುವಂಥ ಸಂದರ್ಭದಲ್ಲಿ ನನಗೆ ಕೂಡ ಇನ್ವಿಟೇಷನ್ ಬಂದಿತ್ತು ಸ್ನೇಹಿತರೆ. ನಾನು ಹೋಗಿ ಆ ಒಂದು ಕ್ವಶನ್ ಆನ್ಸರ್ ಟೈಮಲ್ಲಿ ಆ ಒಂದು ರಿಕ್ವೆಸ್ಟ್ ಲೆಟರನ್ನು ಕೊಟ್ಟಿದ್ದೆ ಸ್ನೇಹಿತರೆ. ಎಷ್ಟೋ ಜನರಿಗೆ ಇವು ನರ್ಸಿಂಗ್ ಯೂನಿವರ್ಸಿಟಿ ಗೊತ್ತಿಲ್ಲ. Director of nurse directorate of nurse ಅಥವಾ ನರ್ಸಿಂಗ್ ಡೈರೆಕ್ಟರೇಟು ಎಲ್ರಿಗೂ ಗೊತ್ತಿರುವಂತಹ ವಿಷಯ. ಅದರ ಬಗ್ಗೆ ಫೈಟ್ ಕೂಡ ಮಾಡ್ತಾ ಇದ್ದಾರೆ ನಮ್ಮ ಸೀನಿಯರ್ಸು. ಬಟ್ ನರ್ಸಿಂಗ್ ಯೂನಿವರ್ಸಿಟಿ, ನರ್ಸಿಂಗ್ಗೋಸ್ಕರ ಒಂದು ವಿಶ್ವವಿದ್ಯಾಲಯ ಬಗ್ಗೆ ಯಾರೂ ತಲೆ ಎತ್ತಿಲ್ಲ ಇನ್ನುವರೆಗೂ. ಆದರೂ ಸಹ ಇದು ಕೂಡ ಮಾಡಬಹುದು.
ಮಾಡಬಹುದು. ಹಾಗಾದರೆ ಬರೀ ನರ್ಸಿಂಗ್ ಏನಾ ಸರ್, ಅಷ್ಟೇ ನರ್ಸಸ್ ಅಂತಂದರೆ ಕಮ್ಮಿ ಆಗುತ್ತೆ ಅಂತಂದರೆ ನಾನು ನಿಮಗೆ ಹೇಳಲಿಕ್ಕೆ ಬಯಸ್ತೀನಿ ಸ್ನೇಹಿತರೆ, Rajiv Gandhi University of Health Science ಅಲ್ಲಿ ಅಫಿಲಿಯೇಟ್ ಆಗಿರುವಂಥ ಕಾಲೇಜ್ಗಳ ಸಂಖ್ಯೆ ನೀವು ನೋಡಿದಾಗ ನರ್ಸಿಂಗ್ ಕಾಲೇಜ್ಗಳ ಸಂಖ್ಯೆ ಮುಂಚೂಣಿಯಲ್ಲಿದೆ. ಅದಲ್ಲದೆ ನಾವು ಪ್ಯಾರಾಮೆಡಿಕಲ್ ಏನಿದೆ, ಪ್ಯಾರಾಮೆಡಿಕಲ್ ಬೋರ್ಡಲ್ಲಿ ಇರುವಂಥದ್ದು ಡಯಾಲಿಸಿಸ್ ಟೆಕ್ನಿಷಿಯನ್ ಆಗಲಿ, ಓ ಟಿ ಟೆಕ್ನಿಷಿಯನ್ ಆಗಲಿ, ಅಥವಾ ಮೆಡಿಕಲ್ ರೆಕಾರ್ಡ್ ಟೆಕ್ನಾಲಜಿಸ್ಟ್ ಆಗಲಿ, ಮತ್ತೊಂದಾಗಲಿ, ಮತ್ತು ಸುಮಾರು ಎಂಟು ಸ್ಟ್ರೀಮಲ್ಲಿರುವಂಥವರುಗಳನ್ನು ಕೂಡ ಒಂದು ನರ್ಸಿಂಗ್ ಇದರಲ್ಲಿ ನಾವು ಪ್ಯಾರಾಮೆಡಿಕಲ್ ಆ ಒಂದು ಡಿಪಾರ್ಟ್ಮೆಂಟ್ ಕೂಡ ಈ ಒಂದು ನರ್ಸಿಂಗ್ ಯೂನಿವರ್ಸಿಟಿಯಲ್ಲಿ ತಗೋಬಹುದು ಸ್ನೇಹಿತರೆ. ಅದಲ್ಲದೆ ನಾನು ಮೂರನೇ ಪಾಯಿಂಟ್ ಒಂದು ಮಹತ್ವವಾದಂತಹ ಪಾಯಿಂಟನ್ನು ಡಿಸ್ಕಸ್ ಮಾಡಿದ್ದೆ ಸ್ನೇಹಿತರೆ. ಬಹುಶಃ ಕೆಲವೊಬ್ಬರು ಏ ಇದು ಹೇಗಾಗುತ್ತಪ್ಪ ಅಂತ ಹೇಳ್ಬಿಟ್ಟು ಕಾಮಿಡಿ ಕೂಡ ಮಾಡಿದ್ರು. ಆದರೂ ಸಹ ನಂದು ಪಾಯಿಂಟ್ ಇತ್ತು ಸ್ನೇಹಿತರೆ. ಅದರ ಬಗ್ಗೆ ನಾವು ಯೋಚನೆ ಮಾಡಿ, ಆ ಒಂದು ಪಾಯಿಂಟ್ ಬಗ್ಗೆ ನಾವು ಯೋಚನೆ ಮಾಡಿಕೊಂಡು ಏನೋ ಒಂದು ಪ್ರಯತ್ನ ಮಾಡಿದರೆ ಖಂಡಿತ ಜಯ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಮೂರನೇ ಪಾಯಿಂಟ್ ಬಂದು ಏನು, ಒಂದು ಎಮ್ ಎಲ್ ಸಿ ಇರಬೇಕು, member of legislative council, upper house Karnataka ಸರ್ಕಾರದಾಗಲಿ ಅಥವಾ ನಮ್ಮ ಭಾರತ ಸರ್ಕಾರದಲ್ಲಿ ಒಬ್ಬರು ಎಮ್ ಎಲ್ ಸಿ ಇರಬೇಕು, ರಾಜ್ಯಸಭಾ ಎಂ ಪಿ ಇರಬೇಕು ಎನ್ನುವಂಥ ಮಾತನ್ನು ಹೇಳಿದ್ದೆ. ಯಾಕೆ ಅಂತ ಕ್ವಶನ್ ಕೇಳಿದರು. ನಾನಂದೆ ನಿಮಗೆ ಎಜುಕೇಷನಲ್ಲಿ ಒಂದು ಎಮ್ ಎಲ್ ಸಿ ಇರ್ತಾರೆ, ಮತ್ತೊಂದು ಮತ್ತೊಂದು ಸ್ಟ್ರೀಮಲ್ಲಿ ಇರ್ತಾರೆ, ಅವರ ಮಾತನ್ನು ಪ್ರಾಪರಾಗಿ ಹೇಳಬಲ್ಲರು ಅವರು. ಆದರೆ ನರ್ಸಸ್ ಹಾಸ್ಪಿಟಲ್ ಬ್ಯಾಕ್ ಬೋನ್ ಇದ್ದಾರೆ. ನೀವೆಲ್ಲರೂ ನೋಡಿರಿ, ಕೋವಿಡ್ ಟೈಮಲ್ಲಿ ದುಡಿದವರು ಎಲ್ಲರೂ ದುಡಿದಿದ್ದಾರೆ, ಬಟ್ ಬ್ಯಾಕ್ ಬೋನ್ ಆಗಿ ಕೆಲಸ ಮಾಡಿದವರು ನರ್ಸಸ್ಗಳು. ಸೊ ನರ್ಸಸ್ಗಳಿಗೆ ಯಾಕೆ ಒಂದು ಎಮ್ ಎಲ್ ಸಿ ಸೀಟ್ ಇರಬೇಕು, ಸೊ that ಅವರ ಪ್ರಾಬ್ಲಮ್ಗಳನ್ನು ಯಾವ ರೀತಿ ನಾವು ಹೆಲ್ತ್ ಅನ್ನು ಒಂದು ಸ್ಟ್ರೀಮ್ ಲೈನ್ ಮಾಡಲಿಕ್ಕೆ, ಬೆಂಚ್ ಮಾರ್ಕ್ ಸೆಟ್ ಮಾಡಲಿಕ್ಕೆ ಅನುವಾಗುವಂತೆ ನಮ್ಮ ಧ್ವನಿಯನ್ನು ಎತ್ತಲಿಕ್ಕೆ ಈ ಒಂದು ಎಮ್ ಎಲ್ ಸಿ ಅಥವಾ ಅಪ್ಪರ್ ಹೌಸ್ ಎಂ ಪಿ ಇದ್ದರೆ ಅದರಿಂದ ಸಾಧ್ಯ ಎನ್ನುವಂಥ ಈ ಮೂರು ಪಾಯಿಂಟ್ಗಳನ್ನು ನಾನು ಮಾನ್ಯ ರಾಜ್ಯಪಾಲರ ಮುಂದೆ ರಿಕ್ವೆಸ್ಟ್ ರೂಪದಲ್ಲಿ ಇಟ್ಟಾಗ ಅವರು ಅದನ್ನು ನೋಡಿಕೊಂಡು ಹೌದು, ವೆರಿ ವ್ಯಾಲಿಡ್ ಪಾಯಿಂಟ್ ಇದೆ, ಇದರ ಬಗ್ಗೆ ನಾನು ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ಚರ್ಚೆ ಮಾಡ್ತೀನಿ, ಅದಲ್ಲದೆ ಮಾನ್ಯ ರಾಜ್ಯಪಾಲ ರಾಜ್ಯಪಾಲರು ಆರೋಗ್ಯ ಸಚಿವರ ಜೊತೆ ಚರ್ಚೆ ಮಾಡಿ ಈ ಒಂದು ರಿಕ್ವೆಸ್ಟನ್ನು ಅವರಿಗೆ ಶೇರ್ ಮಾಡ್ತೀನಿ ಅನ್ನೋಂಥ ಭರವಸೆ ಆಶ್ವಾಸನೆ ನೀಡಿದರು ಸ್ನೇಹಿತರೆ. ನಾನು ಕೂಡ ಸೇಮ್ ಲೆಟ್ರನ್ನು ಮಾನ್ಯ ಮುಖ್ಯಮಂತ್ರಿ ಇವರಿಗೆ ಫಾರ್ವರ್ಡ್ ಮಾಡಿದ್ದೆ. ಆವಾಗ ಮಾನ್ಯ ಬಸವರಾಜ ಬೊಮ್ಮಾಯಿಯವರು ಇರುವಂಥ ಟೈಮ್ ಅದು ಆವಾಗ, ಹಾಗೂ ಮಾನ್ಯ ಆರೋಗ್ಯ ಮಂತ್ರಿಗಳಾಗಿದ್ದವರ ಸುಧಾಕರ್ ಸರ್ ಅವರು ಇದ್ದಾಗ ನಾನು ಅದು ಫಾರ್ವರ್ಡ್ ಮಾಡಿದೆ.
ಏನಾಯಿತು ಅದರ ಬಗ್ಗೆ ಗೊತ್ತಿಲ್ಲ ಸ್ನೇಹಿತರೆ. ನಿಮಗೇನಾದರೂ ಇದು ಸರಿ ಅನಿಸಿದರೆ ಈ ಮೂರು ಪಾಯಿಂಟು ದಯವಿಟ್ಟು ಇದರ ಬಗ್ಗೆ ಕಾಮೆಂಟ್ ಮಾಡಿ. ಮತ್ತು ಯಾವ ರೀತಿ ನಾವು ಇದಲ್ದೇ ಮತ್ತೆ ಬೇರೆ ಯಾವ ಪಾಯಿಂಟನ್ನು ಅಳವಡಿಸಿಕೊಂಡು ನಮ್ಮ ಕರ್ನಾಟಕ ಸರ್ಕಾರಕ್ಕೆ, ಭಾರತ ಸರ್ಕಾರಕ್ಕೆ ಈ ನರ್ಸಸ್ಗಳ ಏಳಿಗೆಗಾಗಿ, ಡೆವಲಪ್ಮೆಂಟ್ಗಾಗಿ, ರಿಸರ್ಚ್ಗಾಗಿ ನಾವು ಏನಾದರೂ ಇದರ ಬಗ್ಗೆ ಚರ್ಚೆ ಮಾಡಬಹುದಾ ಎನ್ನುವುದನ್ನು ದಯವಿಟ್ಟು ತಿಳಿಸಿ ಸ್ನೇಹಿತರೆ. ಸೊ that ಈ ಒಂದು ನರ್ಸಿಂಗ್ ಡೈರೆಕ್ಟರೇಟ್ ಆಲ್ರೆಡಿ ಇದರ ಬಗ್ಗೆ ಚರ್ಚೆ ನಡೀತಾ ಇದೆ, ನಮ್ಮ ರಾಜ್ಯ ಸಂಘಟನೆದವರು ಕೆಲಸ ಮಾಡ್ತಾ ಇದ್ದಾರೆ. ಆದರೂ ಸಹ ನಾವು ಇನ್ನೂ ಏನಾದರೂ ಪಾಯಿಂಟ್ಸ್ಗಳಿದ್ದರೆ ಆ್ಯಡ್ ಮಾಡಬಹುದು ಸ್ನೇಹಿತರೆ. ಅದಲ್ಲದೆ ನೆಕ್ಸ್ಟ್ ಪಾಯಿಂಟ್ ಬಂದು ನರ್ಸಿಂಗ್ ವಿಶ್ವವಿದ್ಯಾಲಯ. ಈ ಒಂದು ನರ್ಸಿಂಗ್ ವಿಶ್ವವಿದ್ಯಾಲಯದಿಂದ ಆಗುವಂತಹ ಒಳ್ಳೆಯ ಪರಿಣಾಮಗಳೇನು, ಆಗ ಮತ್ತು ಕೆಟ್ಟ ಪರಿಣಾಮಗಳೇನು, ಏನೇ whatever it may be, ಅದರ ಬಗ್ಗೆ ಕೂಡ ಚರ್ಚೆ ಮಾಡಿ ಸ್ನೇಹಿತರೆ. ಅದಲ್ಲದೆ ಒಂದು ರಾಜ್ಯಸಭೆಯಲ್ಲಿ ಎಂ ಪಿ ಸೆಂಟ್ರಲಲ್ಲಿ, ಆಮೇಲೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅಪ್ಪರ್ ಹೌಸಲ್ಲಿ ಇರುವಂಥದ್ದು M L C, member of legislative council, nominated nursing ವತಿಯಿಂದ ಒಂದು ಸದಸ್ಯರಿರಬೇಕು ಎನ್ನುವಂಥ ಮಾತನ್ನು ನಾನು ಇಲ್ಲಿ ಹೇಳಲಿಕ್ಕೆ ಬಯಸ್ತೀನಿ ಸ್ನೇಹಿತರೆ. ಸೊ ಈ ಮೂರು ಪಾಯಿಂಟ್ಗಳನ್ನು ತಗೊಂಡು ಲೈವ್ ಬರಬೇಕು ಎನ್ನುವಂಥ ಮನಸ್ಸಲ್ಲಿತ್ತು, ಅದಕ್ಕೆ ನಿಮ್ಮೊಂದಿಗೆ ಲೈವ್ ಬಂದು ನಾನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ನಿಮಗೇನಾದರೂ ಈ ಪಾಯಿಂಟ್ಸ್ಗಳು ಸರಿ ಅನಿಸಿದ್ರೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಎಲ್ಲ ನರ್ಸಿಂಗ್ ಫ್ರೆಟರ್ನಿಟಿಗಳಿಗೆ. ಅವ್ರಿಗೆ ಕೂಡ ಎಚ್ಚೆತ್ತಾಗಲಿ, ಗೊತ್ತಾಗಲಿ, ಹೌದು ರಫೀಕ್ ಸೌದಾಗರ್ ಅವರು ಏನು ಹೇಳ್ತಾ ಇದ್ರು, ಇದು ವ್ಯಾಲಿಡ್ ಪಾಯಿಂಟ್ ಇದ್ದಾವ ಅಥವಾ ವ್ಯಾಲಿಡ್ ಪಾಯಿಂಟ್ ಇಲ್ಲ ಎನ್ನುವುದರ ಬಗ್ಗೆ. ಸೊ ಅವರಿಗೆ ನೆಕ್ಸ್ಟ್ ಇದರ ಇದರ ಬಗ್ಗೆ ಚರ್ಚೆ ಮಾಡಬೇಕಾ ಇಲ್ಲೋ ಇಲ್ಲ ಎನ್ನುವಂಥದ್ದು ತಿಳಿಯುತ್ತೆ ಸ್ನೇಹಿತರೆ. ಸೊ ಈಗ ಏನಾದರೂ ಕ್ವಶನ್ಸ್ ಇದ್ದರೆ ಕೇಳಬಹುದು, ಇಲ್ಲ ಅಂತಂದರೆ ಇಲ್ಲೇ ನನ್ನ ಲೈವ್ ಸೆಷನನ್ನು ಮುಗಿಸ್ತೀನಿ ಸ್ನೇಹಿತರೆ. ನಿಮ್ಮ ಜಸ್ಟ್ ಯಾರೇ ಆದರೂ ಲೈವ್ ಆಗಲಿ ಅಥವಾ ಆಫ್ಲೈನ್ ಆಗಲಿ ಈ ಒಂದು ಮೆಸೇಜನ್ನು ನೋಡಿದರೆ, ಕೇಳಿದರೆ ದಯವಿಟ್ಟು ಅದರ ಬಗ್ಗೆ ಕಾಮೆಂಟ್ ಮಾಡಿ ಮತ್ತು ಫ್ರೆಂಡ್ಸ್ಗಳ ಜೊತೆಗೆ ಶೇರ್ ಮಾಡಿ. Thank you for watching Nursing Views Kannada YouTube channel. ನಾನು ನಿಮ್ಮ ರಫೀಕ್ ಸೌದಾಗರ್.